ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ dailymadhyama. ನಾನು ಅಶೋಕ್ ದಾವಣಗೆರೆ. ಸೊ ಸ್ಯಾಂಡಲ್ವುಡ್ನಲ್ಲಿ ಸಾಕಷ್ಟು ವಿಭಿನ್ನ ಸಿನಿಮಾಗಳು ಪ್ರತಿ ವರ್ಷ ಬರ್ತಾ ಇರತ್ತೆ. ಕಾಂಟೆಂಟ್ ಯಾವತ್ತೂ ಕೂಡ ಗೆಲ್ಲತ್ತೆ. ಕಾಂಟೆಂಟ್ ಚೆನ್ನಾಗಿದ್ದರೆ ಪ್ರೇಕ್ಷಕರು, ಸ್ಪೆಷಲಿ ಕನ್ನಡ ಪ್ರೇಕ್ಷಕರು ಸಿನಿಮಾನ ಕೈ ಬಿಡೋದಿಲ್ಲ ಅನ್ನೋದು ನಂಬಿಕೆ ಮತ್ತು ಅದು ಬಹಳಷ್ಟು ಸಂದರ್ಭಗಳಲ್ಲಿ ಪ್ರೂವ್ ಆಗಿದೆ. ಸೊ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮತ್ತೊಂದು ಸಿನಿಮಾ ಬರ್ತಾ ಇದೆ, chowkidar. ಸೊ ಟೈಟಲ್ನಿಂದಲೇ ಈಗ ಆಲ್ರೆಡಿ ಗಮನ ಸೆಳೀತಾ ಇದೆ. ವಿಭಿನ್ನವಾದಂತಹ ಟೀಸರ್ ರೀಸೆಂಟಾಗಿ ಬಂದಿತ್ತು. ಎಲ್ಲರೂ ಕೂಡ ಸಿನಿಮಾ ಬಗ್ಗೆ ಈಗ ಆಲ್ರೆಡಿ ಮಾತಾಡ್ತಾ ಇದ್ದಾರೆ. ನೀವು ಕೂಡ ಟೀಸರ್ ನೋಡಿರ್ತೀರಿ ಬಹುಶಃ. ಸೊ ಅದ್ರ ಬಗ್ಗೆ ಮಾತಾಡೋಣ. ನಮ್ಮ ಜೊತೆ ಈಗ ಚಿತ್ರದ ನಾಯಕಿ dhanya ramkumar. ನಮಸ್ತೆ, ಹೇಗಿದ್ದೀರಿ dhanya?
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ತುಂಬ ಚೆನ್ನಾಗಿದ್ದೀನಿ. ಹೇಗನ್ಸುತ್ತೆ chowkidar? Chowkidar ಅಂದಾಗ ಏನೇನು ಏನು ಮೆಮೊರೀಸ್ ಇದೆ? ಶೂಟಿಂಗ್ ಅಥವಾ ಹೇಗೆ ಶುರುವಾಗಿದ್ದು?
ಮೆಮರೀಸ್ ಅಂದರೆ ನನಗೆ ನೆನಪಾಗೋದೇ ನನ್ನ ಸ್ಲಮ್ಮಲ್ಲಿ ಶೂಟ್ ಮಾಡಿದ ಒಂದು ಪೋರ್ಷನ್ ಬರುತ್ತೆ. ನನಗದು ವೆರಿ ಮೆಮೊರಬಲ್ ಆಗಿ ಉಳ್ಕೊಳ್ಳುತ್ತೆ ಆ್ಯಕ್ಚುಲಿ. ಯಾಕಂದರೆ ನನ್ನ ಲೈಫಲ್ಲೇ ನಾನು ಹೋಗದೆ ಇರೋವಂಥ ಒಂದು ಜಾಗ ಇರ್ಬೋದು, ಮಾಡದೇ ಇರೋವಂಥ ಒಂದು ಕಾರ್ಯ ಇರ್ಬೋದು, ಅದನ್ನು ನಮ್ಮ ಡೈರೆಕ್ಟರ್ ಆದ ಚಂದ್ರಶೇಖರ್ ಬಂಡಿಯಪ್ಪ ಅವರು ನನ್ನ ಕೈಲಿ ಈ ಒಂದು ಕ್ಯಾರೆಕ್ಟರ್ಗೋಸ್ಕರ ಮಾಡಿಸಿದ್ದಾರೆ. ನನಗೆ ಇನಿಷಿಯಲಿ ನಾನು ಮಾಡ್ಬೋದಾ, ಈ ಕ್ಯಾರೆಕ್ಟರ್ ನನಗೆ ಸೂಟ್ ಆಗುತ್ತಾ, ಎಕ್ಸೆಪ್ಟ್ ಮಾಡ್ಕೊತಾರಾ, ಅದು ನಮ್ ನಂಬಿಸೋ ಹಾಗೆ ನಾನು ಮಾಡ್ತೀನಾ ಅಂತ ಎಲ್ಲ ನನಗೆ ಯೋಚನೆ ಇತ್ತು. ಆದರೆ ಟೀಸರ್ ನೋಡಿದ ಮೇಲೆ ನನ್ನಲ್ಲೇ ನನಗೊಂದು ಭರವಸೆ ಉಂಟಾಗಿದೆ.
ಓಕೆ, ಸೊ ಹೇಗೆ ಹೇಗೆ ಶುರುವಾಯಿತು chowkidar? Chowkidar ಟೀಮ್ಗೆ ಹೇಗೆ ನೀವು ಜಾಯ್ನ್ ಆಗಿದ್ದು, ಅಪ್ರೋಚ್ ಆಗಿದ್ದು ಹೇಗೆ? ಸೊ ಪಾತ್ರ ಕೇಳಿದಾಗ ನಿಮಗೆ ಫಸ್ಟ್ ಥಾಟ್ ಏನು ಕಾಡ್ತು? ಎಸ್, ಈ ಪಾತ್ರ ನಾನು ಮಾಡಬೇಕು, ಈ ಪಾತ್ರ ನನಗೆ ಸೂಟ್ ಆಗುತ್ತೆ, ಎಸ್ ನಾನು ಇದನ್ನು ಮಾಡ್ತೀನಿ ಅಂತ ಯಾವ ಯಾವ ಕ್ಷಣ?
ಹ್ಮ್. ಸೊ ನನಗೆ ಈ ಕತೆ ತುಂಬ ಇಷ್ಟ ಆಗಿತ್ತು. ಆ, ನಾನು ನರೇಷನ್ ಕೇಳಿದಾಗ ಇಮ್ಮಿಡಿಯೇಟ್ ಆಗಿ, ಆಲ್ಮೋಸ್ಟ್ ಇಮ್ಮಿಡಿಯೇಟ್ ಆಗಿ ನಾನು ಮಮ್ಮಿ ಇಬ್ಬರು ಈ ಒಂದು ಕಥೆಯಲ್ಲಿ ಏನೋ ಒಂದಿದೆ, ಆಮ್, ಎಲ್ರಿಗೂ ಇಷ್ಟ ಆಗೋವಂಥ ಒಂದು ಔಟ್ಲುಕ್ ಇದೆ ಈ ಸಿನಿಮಾ ಅಲ್ಲಿ, ಮತ್ತು ಒಂದು ಒಳ್ಳೆ ಮೆಸೇಜ್ ಕೂಡ ಇದೆ.
ಹ್ಮ್
ಇಂಥ ಕತೆಗಳು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಸಿನಿಮಾ ಮೂಲಕ ಬರಬೇಕು ಅಂತ ಒಂದು ಭಾವನೆ. ಅದಲ್ಲದೆ ಈ ಒಂದು ಕ್ಯಾರೆಕ್ಟರ್ ನನಗೆ ನನ್ನ ಪಾತ್ರ ತುಂಬ ಚೆನ್ನಾಗಿ ಒಂದು ಫಿಮೇಲ್ ಕ್ಯಾರೆಕ್ಟರಲ್ಲಿ ಒಂದು ಸ್ಟ್ರಾಂಗ್ ಪರ್ಸನಾಲಿಟಿನ ಬರೆದಿದ್ದಾರೆ ನಮ್ಮ ಡೈರೆಕ್ಟರ್ ಅವರು.
ಹ್ಮ್ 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 ಹ್ಮ್
ಅದು ನೋಡೋದು ಕಮ್ಮಿ ಈಗೀಗ, ಆ, ಅದು ನಾನು ನಂಬ ಇರೋದು. ಸೊ ಆ ಥರ ಒಂದು ಪಾತ್ರನ ಮಾಡಬೇಕು ಅಂತ ನನಗೊಂದು ಆಸೆ, ಆ್ಯಂಡ್ ಚಾಲೆಂಜಿಂಗ್ ಆಗಿರುತ್ತೆ ಅಂತ ನನಗೆ ನಾನು ತಿಳ್ಕೊಂಡ್ಬಿಟ್ಟೆ ಅದನ್ನು ನರೇಷನ್ನಲ್ಲೇ.
ಓಕೆ
ಇದು ಇದು ಈಸಿ ಆಗಿರಲ್ಲ, ಇದು dhanya ಅಲ್ಲ, ಇದು ಧನ್ಯಾಲಿರೋ ಕ್ವಾಲಿಟೀಸ್ ಒಂದೂ ಕ್ವಾಲಿಟಿ ಈ ಒಂದು ಹುಡುಗಿ ಚೈತ್ರಾಲಿ ಇಲ್ಲ.
ಓಕೆ ಓಕೆ ಹ್ಮ್ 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 ಹ್ಮ್
ಒಂದು ಸ್ವಲ್ಪ ಮೆಚುರಿಟಿ ಆಗಿರೋ ಇರುವಂಥ ಒಂದು ಕ್ಯಾರೆಕ್ಟರ್ ಕೂಡ. ಸೊ ಈ ಥರನೂ ನಾನು ಮಾಡಬೇಕು, ಮಾಡಿ ನನಗೆ ಒಂದು ಅಂದರೆ ನಾನು ನನಗೆ ಒಂದು ಹೆಮ್ಮೆ ಅನಿಸ್ಬೇಕಲ್ಲ, ನಾನು ಈ ಥರನೂ ಮಾಡಬಲ್ಲೆ ಅಂತ.
ಇಲ್ಲಿವರೆಗೂ ಮಾಡಿರೋ ಪಾತ್ರಗಳಲ್ಲಿ ತುಂಬ ಕಡಿಮೆ ಸಿನಿಮಾ ಆದ್ರೂ ಇರೋದ್ರಲ್ಲಿ ಒಂದಷ್ಟು ವೆರೈಟಿ ಕ್ಯಾರೆಕ್ಟರ್ಗಳನ್ನ ನೀವು ಮಾಡಿದ್ದೀರಿ ಅಂತ ನನಗೆ ನನ್ನ ನಾನು ಗಮನಿಸಿರೋ ಹಾಗೆ.
ಈ ಈ ಸಿನಿಮಾದ ಪಾತ್ರ ಸೊ ಹೇಗೆ ನಿಮ್ಮ ಹಿಂದಿನ ಸಿನಿಮಾಗಳಿಗೆ ಕಂಪೇರ್ ಮಾಡಿದ್ರೆ ಹೇಗೆ ಭಿನ್ನ ಅಂತ ಅನ್ಸುತ್ತೆ ಮತ್ತು ಎಷ್ಟು ಚಾಲೆಂಜಿಂಗ್ ಆಗಿತ್ತು ಅಂತ ಅನ್ಸುತ್ತೆ?
ಸೊ ಹೇಗೆ ಡಿಫ್ರೆಂಟ್ ಆಗಿದೆ ಅಂತ ಹೇಳಕ್ ಹೋದ್ರೆ, ಒಂದು ಕನೆಕ್ಷನು ಇಲ್ವೇ ಇಲ್ಲ.
ಹ್ಮ್ ಹ್ಮ್
ಅದೇ ಅದೇ ಮೇನ್ ಪಾಯಿಂಟ್ ಇಲ್ಲಿ. ಅಂದರೆ ನಾನು ಮಾಡಿರೋ ಮುಂಚೆ ಎಲ್ಲ ಕ್ಯಾರೆಕ್ಟರ್ಸಲ್ಲೂ ಎಲ್ಲೋ ಒಂದು ಕಡೆ ಒಂದು ಕ್ವಾಲಿಟಿ ನನ್ನಿಂದ ನಾನು ತೆಗೆದು ಆ ಕ್ಯಾರೆಕ್ಟರ್ಗೆ ಹಾಕಿರ್ಬೋದೇನೋ, ಇದನ್ನ ಇಲ್ಲಿ ಉಪಯೋಗಿಸ್ಬೋದು ಅಂತ.
ಹ್ಮ್ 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 ಓಕೆ
ಆದರೆ ಇಲ್ಲಿ ನನಗೆ ಆ ಒಂದು ಫ್ರೀಡಮ್ ಇರಲಿಲ್ಲ. ಯಾಕೆ ಅಂದರೆ ಈ ಹುಡುಗಿ ಸಿಟಿನಲ್ಲಿ ಹುಟ್ಟಿ ಬೆಳೆದಿಲ್ಲ.
ಓಕೆ
ಅವಳಿಗೆ ಅಂದರೆ ನನ್ನ ಒಂದು ಲೈಫ್ ಸ್ಟೈಲ್ ಇರ್ಬೋದು, ಸೋಷಿಯಲ್ ಲೈಫ್ ಇರ್ಬೋದು, ಆ ಥರ ಏನೇನೂ ಕನೆಕ್ಷನ್ ಇಲ್ಲ. ಅದನ್ನು ನಾವು ಸ್ವಲ್ಪ ನಿನ್ನ ಸನಿಹಕ್ಕೆಯಲ್ಲಿ ನೋಡಿದ್ವಿ.
ಹ್ಮ್ ಹ್ಮ್
ಆಮ್, ಕಾಲಪತ್ತರಲ್ಲೂ ಕೂಡ ಏನೇನು ಕನೆಕ್ಷನ್ ಇರಲಿಲ್ಲ. ಆದರೆ ಕಾಲಪತ್ತರ್ಗೂ ಇದಕ್ಕೂ ಏನು ಡಿಫ್ರೆನ್ಸ್ ಅಂತ ನೋಡೋಕೆ ಹೋದರೆ, ಇಲ್ಲಿ ಮೆಚುರಿಟಿ ಸ್ವಲ್ಪ ಜಾಸ್ತಿ ಇದೆ.
ಹ್ಮ್ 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 ಹ್ಮ್
ಇಲ್ಲಿ ನಾನು ಮದುವೆ ಆಗಿರ್ತೀನಿ. ಮದುವೆ ಆದಮೇಲೆ ಆ ಫ್ಯಾಮಿಲಿ ಲೈಫ್ ಹೇಗಿರುತ್ತೆ, ಅಲ್ಲಿ ಬರುವಂಥ ಕಷ್ಟಗಳನ್ನ ಹೇಗೆ ನಾವು ಪಾರ್ಸ್ಕೊಂಡು ಹೋಗ್ತೀವಿ, ಆ- ಆ- ಆ ಒಂದು ಸನ್ನಿವೇಶ ಅಲ್ಲಿ ನಾನು ಹೇಗೆ ಟರ್ನಿಂಗ್ ಪಾಯಿಂಟ್ ಆಗ್ತೀನಿ ಅನ್ನೋದೇ ನನ್ನ ಪಾತ್ರದ್ದು ಮೇನ್ ಕ್ರಕ್ಸ್.
ಓಕೆ, ನೀವು ಹೇಳ್ದಾಗೆ ಕಾಲಪತ್ರಲ್ಲೂ ಕೂಡ ಒಂದು ಸ್ವಲ್ಪ ಹಳ್ಳಿ ಆ, ಆ, ಸೊಗಡಿನ ಕತೆ ಮತ್ತು ಆ ಥರದ್ದೇ ಪಾತ್ರ ಇತ್ತು.
ಹೌದು.
ಸೊ ಡಿ ಗ್ಲಾಮರಸ್ ಪಾತ್ರ ಥರ. ಸೊ ಇಲ್ಲೂ ಕೂಡ ಸ್ವಲ್ಪ ಸಿಮಿಲಾರಿಟೀಸ್, ಬಟ್ ನೀವು ಹೇಳ್ದಾಗೆ ಮೆಚುರಿಟಿ ಇದು ಅಂತ.
ಅಂದರೆ ಸಿಮಿಲಾರಿಟೀಸ್ ಆ್ಯಕ್ಚುಲಿ ಹಳ್ಳಿ ಹುಡುಗಿ ಅನ್ನೋದು ಮಾತ್ರ ಅಷ್ಟೇ.
ಹ್ಮ್
ಅದು ಬಿಟ್ಟರೆ ಬೇರೆ ಏನು ಸಿಮಿಲಾರಿಟಿ ಇಲ್ಲವೇ ಇಲ್ಲ.
ಓಕೆ.
ಅಲ್ಲಿ ನಾ ಹಳ್ಳಿ ಹಳ್ಳಿ ಟೀಚರ್ ಆಗಿರ್ತೀನಿ, ಆ, ಒಬ್ರನ್ನ ಪ್ರೀತಿಸ್ತಾ ಇರ್ತೀನಿ, ಅದು ಪ್ರೀತಿ ವರ್ಕೌಟ್ ಆಗಿರಲ್ಲ ಅನ್ನೋ ಒಂದು ನನ್ನ ನನ್ನ ಗ್ರಾಫ್ ಆಗಿರುತ್ತೆ.
ಹ್ಮ್ ಹ್ಮ್
ಇಲ್ಲಿ ತುಂಬ ಬೇರೆನೇ ಇದೆ. ಇಲ್ಲಿ ಪ್ರೀತಿ ಅನ್ನೋದಕ್ಕಿಂತ ರೆಸ್ಪೆಕ್ಟ್ ಮತ್ತು ರೆಸ್ಪಾನ್ಸಿಬಿಲಿಟಿ, ನಮ್ಮ ಡಿಸಿಪ್ಲಿನ್, ಈ ಥರ ಶಿಸ್ತು, ಅದ್ರ ಬಗ್ಗೆ ಎಲ್ಲ ನಾವು ತುಂಬ ನನ್ನ ಕ್ಯಾರೆಕ್ಟರ್ ಎಕ್ಸ್ಪ್ಲೋರ್ ಮಾಡ್ತಾ ಹೋಗುತ್ತೆ.
ಹ್ಮ್ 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 ಓಕೆ.
ಆಮ್, ಅಪ್ಪ ಅಮ್ಮ ಮತ್ತು ಅತ್ತೆ ಮಾವ, ಆಮ್, ಮಗ ಸೊಸೆ ಮತ್ತು ಮಗ, ಅವರೆಲ್ಲ ರಿಲೇಷನ್ಶಿಪ್ಪಲ್ಲಿ ಹೇಗಿರುತ್ತೆ, ಏನು ನಡೆಯುತ್ತೆ, ತುಂಬ ರಿಯಲಿಸ್ಟಿಕ್ ಅಪ್ರೋಚ್ ಯೂಸ್ ಮಾಡಿದ್ದಾರೆ ನಮ್ಮ ಡೈರೆಕ್ಟರ್. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ dhanya ramkumar. ಸಿನಿಮಾ ಮಾಹಿತಿಗಾಗಿ daily ಮಾಧ್ಯಮ ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.